ಅವರು ಹೃದಯವಂತ ಡಾಕ್ಟ್ರು ಗೆದ್ದಿರೋದಕ್ಕೆ ಸಾಕ್ಷಿ, ನಮ್ಮ ಹಿಂದೂಗಳು ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸರ್ ಅದು.
70 ವರ್ಷ ಆಗುವಂಥ ಕೆಲಸನ 10 ವರ್ಷದಲ್ಲಿ ಮಾಡಿದ್ದಾರೆ, 70 ವರ್ಷದಿಂದ ಮಾಡಿಲ್ಲ. ರೈಲ್ವೆ ಟ್ರ್ಯಾಕ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು.
ಯೋಗಿನಾಥ್ ಅವರು ಅವ್ರು ಮಾಡಿರೋಂಥ ಏನು ಸರ್, ರೋಡಿಗಳನ್ನ ಅವ್ರನ್ನ ಇವ್ರನ್ನ ನಾಶ ಮಾಡಿ ಅಲ್ಲಿ ಜನತೆಗೆ ಬೆಲೆ ಕೊಟ್ಟರು. ಆದರೆ ಅಲ್ಲಿ ಬೆಲೆ ಬಂದಿಲ್ಲ ಸರ್.
ಗ್ರಿಪ್ ಇರಬೇಕು. ಏನೋ ಪುಕ್ಷಟೆ ಕೊಡ್ತೀನಿ ಅನ್ನೋದು, 8,000 ಕೊಡ್ತೀನಿ ಅನ್ನೋದು, 5,000 ಕೊಡ್ತೀನಿ ಅನ್ನೋದು, ಅದೆಲ್ಲ ಏನು ರೀ? ನೀವು ಕೆಲಸ ಕೊಡ್ರಿ ಅವ್ರಿಗೆ, ವೃತ್ತಿ ಕೊಡಿ. ಸುಮ್ಮನೆ ಪುಕ್ಷಟೆ ಕೊಟ್ಟರೆ ಅವ್ನು ಆರಾಮಾಗಿ ತಿಂದ್ಬಿಟ್ಟು ಮಲ್ಕೊಳ್ತಾನಪ್ಪ, ಕುಡಿದ್ಬಿಟ್ಟು ಹೋಗಿ.
ಇಲ್ಲಾಂದರೆ ಇವತ್ತು ಮುಸ್ಲಿಮ್ಸರು 500 ವರ್ಷಗಳಾದರೂ ಪರವಾಗಿಲ್ಲ, 500 ವರ್ಷಗಳಾದರೂ ಪರವಾಗಿಲ್ಲ, ನಮ್ದಾಗಬೇಕು ಅನ್ನೋ ಭಾವನೆಯಲ್ಲಿದ್ದಾರೆ. ಇವತ್ತು ಅವ್ರು ಫೈಟ್ ಮಾಡ್ತಾ ಇರೋದು ನಮ್ಗೆ ಇವತ್ತೇ ಬೇಕು ಅಂತಲ್ಲ, ಇನ್ನೂ ಎಷ್ಟು ವರ್ಷಗಳಾದರೂ ಪರವಾಗಿಲ್ಲ, ಇವತ್ತಲ್ಲ ನಾಳೆ ನಮ್ಗೆ ಬೇಕು ಅಂತ ಕಾಯ್ತಾ ಇದ್ದಾರೆ ಅದು ಮುಸ್ಲಿಮ್ಸವರು. ಇಂಡಿಯಾನ ನಾವು ಅದನ್ನು ಬಿಟ್ಕೊಳ್ಬಾರ್ದು. ನಮಗಿರೋದು ಒಂದೇ ದೇಶ, ಹಿಂದುತ್ವ ಇರೋದು ಒಂದೇ ದೇಶ ಸರ್.
ಆ್ಯಂಟಿ ಗೌರ್ಮೆಂಟ್ ಇದ್ದೇ ಇರುತ್ತೆ ಸರ್, ಯಾರನ್ನ ಆಗಲಿ. ಬಟ್ ಮೋದಿ ಅಂತ ಕ್ಲೀನ್ ಹ್ಯಾಂಡು ನಾನಂಕೂ ನನ್ನ ವಯಸ್ಸಿಗೆ ನಾನು ಹೇಳ್ತಾ ಇರೋದು, ನಂದು ಸುಮಾರು 64 65 ವರ್ಷ ಬಂತು ನನಗೆ. ಇದರ ತನಕ ನೋಡಿದ್ದೀನಿ ಎಷ್ಟೋ ಪ್ರೈಮ್ ಮಿನಿಸ್ಟ್ರನ್ನ. ಈ ಥರ ಮನುಷ್ಯ ಕ್ಲೀನ್ ಇದ್ರೊಳಗೆ ಅವ್ನು ಯಾವ ಥರ ಇಂಡಿವಿಜುವಲಲ್ಲಿ ಯಾವುದೊಂದು ಅವನನ್ನು ಇಷ್ಟೊತ್ತಿಗೆ ಸಿಗಾಕ್ಸೋಂಗಿದ್ರೆ ಅವನನ್ನು ಮೂಲೆ ತಲೆ ಗುಂಪು ಮಾಡಿಬಿಟ್ಟಿರೋರು. ಅವ್ನು ಯಾವುದ್ರೊಳಗೂ ವೀಕ್ ಆಗಿಲ್ಲ. ಅಂದರೆ ಅವನು ಆಸೆ ಪಡಬೇಕು ಅಂತಲ್ಲ, ದೇಶ ನಂದು, ನಾನು ದೇಶ ಅಂತ ಒದಾಡ್ತಾ ಇದ್ದಾನೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಅಂಥ ಪ್ರೈಮ್ ಮಿನಿಸ್ಟ್ರು ನಮಗೆ ಇನ್ನು ಮುಂದೆ ಸಿಗ್ತಾರೆ ಅನ್ನೋ ಗ್ಯಾರಂಟಿ ನಮಗಿಲ್ಲ.
ಅಲ್ಲ, ರಾಹುಲ್ ಗಾಂಧಿ ಅವರ ಅಮ್ಮ ಯಾವ ಊರಲ್ಲಿ ಹುಟ್ಟಿದ್ದು, ಅದೇ ವಂಶದ್ದು ಇವತ್ತು ರಾಹುಲ್ ಗಾಂಧಿ ಆಗಲಿ ಎಲ್ಲ ಆಗಲಿ, ಅವ್ರಿಗೇನಂದ್ರೆ ಇಂಡಿಯಾ ಹಾಳಾಗೋದು ಚಿಂತೆ ಇಲ್ಲ. ಆಗಿನ ಕಾಲದಲ್ಲಿ ನಮ್ಮ ದೇಶ ಹಾಳು ಮಾಡಿದ್ದೇ ಅವರು. ಇವತ್ತು ಹಾಳು ಮಾಡೋಕ್ಕೆ ಕಾಯ್ತಾ ಇರೋದೇ ರಾಹುಲ್ ಗಾಂಧಿ ಆಗಲಿ ಅವ್ರ ಅಮ್ಮ ಆಗಲಿ. ಏನಂದರೆ ಎಲ್ಲ ಆಶ್ವಾಸನೆ ಕೊಟ್ಟು ಈ ದೇಶನ ಹಾಳು ಮಾಡಿ ಪ್ರತಿಯೊಂದು 8,000 ಕೊಟ್ಟು 8,000 ರೂಪಾಯಿ ಟಕ ಟಕ್ ಪಟಾಪಟ್ ಅಂತೇಳಿ ಹಾಳು ಮಾಡ್ತಾ ಇರೋದೇ ಅವರು. ಹಾಳು ಮಾಡಿ ಇವಾಗ ನಮ್ಮನ್ನು ಏನು ಈ ಇಂಡಿಯಾನ ಹಾಳು ಮಾಡಿ 10 ರೂಪಾಯಿನೂ ನಮ್ಮ ಇಂಡಿಯಾದಲ್ಲಿ ಸಿಗಬಾರ್ದು, ಎಲ್ಲ ಬೀದಿಗೆ ಬೀಳಬೇಕು. ಇದು ಮುಸ್ಲಿಂ ರಾಜ ಆಗಬೇಕು. ಏನು ಹೇಳಿ, ಕಾಂಗ್ರೆಸ್ಸಲ್ಲಿ ಇರೋದೇ ಒಂದು ಪಕ್ಕ ಏನು, ಏನೇ ಕಷ್ಟ ಸುಖ ಏನೇ ಇದ್ರೂ ಅವರಲ್ಲೇ ಬೆಳಿಬೇಕು, ನಮ್ಮ ಹಿಂದೂಗಳು ಸಾಯಬೇಕು, ಇದೊಂದೇ ಸರ್. ಅದರಿಂದನೇ ರಾಹುಲ್ ಗಾಂಧಿ ಪ್ರತಿಯೊಂದೂ ಏನಕ್ಕಂದ್ರೆ ಅವನಿಗೆ ಅವಶ್ಯಕತೆ ಇಲ್ಲ ಇಲ್ಲಿ, ಏನು ಬೇಕಾದ್ರೂ ಕೊಡ್ತಾನೆ, ಸಾಲ ಮಾಡಿ ಬೇಕಾದ್ರೂ ಕೊಡ್ತಾನೆ. ಇಂಡಿಯಾ ಸಾಲ ಮಾಡಿ ನಾಳೆ ದಿನ ಶ್ರೀಲಂಕಾ ಮಾಡಿ ಬಿಟ್ಬಿಡ್ತಾನೆ.
ಏನು ಸರ್, ದಯವಿಟ್ಟು ಹೇಳ್ತೀನಿ ಕೇಳಿ.
ಅಂದ್ರೆ ಇವಾಗ ಕಾಂಗ್ರೆಸ್ಗೆ ಬರೀ ಮುಸಲ್ಮಾನರು ಮಾತ್ರ ಓಟ್ ಹಾಕಿದ್ದಾರೆ, ಹಿಂದೂಗಳು ಓಟ್ ಹಾಕಿಲ್ವಾ?
ಖಂಡಿತ ಖಂಡಿತ ಸರ್, ಹಿಂದೂಗಳು ಹಾಕೋರೆ, ಅರಿದೇ ಇರೋರು ಅಂದ್ರೆ ಓದಿರೋ ವಿದ್ಯಾರ್ಥಿಗಳು ಸಮೇತ ಅವರಿಗೆ ಅರಿವಿಲ್ಲ.
ಹಾಕೋರೆ, ಹಿಂದೂಗಳು ಹಾಕೋರೆ ಅಷ್ಟೇ, ಯಾರು ಹಾಕಿಲ್ಲ.
ನಮ್ಮ ಹಿಂದುತ್ವ ಬೇಕು ಅಂದ್ಕೊಳ್ಳೋರು ಖಂಡಿತವಾಗಿ ದಯವಿಟ್ಟು ಹೇಳ್ತೀನಿ, ನಾವು ಏನು ಅನ್ನೋದು ತಿಳುವಳಿಕೆ ಇದ್ದು ಬಾಳ್ಬೇಕು. ಏನಕ್ಕಂದರೆ ನೀವು BJPಗೆ ಓಟ್ ಹಾಕ್ಬೇಡಿ, ಆದರೆ ನಮ್ಮ ಹಿಂದುತ್ವ ಬೇಕು ಅಂತ ತಿಳ್ಕೊಂಡವನು ಬೇರೆ ಪಕ್ಷೇತರ ಓಟಕ್ಕೂ ಬೇಕಾದ್ರೆ ಹಾಕಿ, ಅಂದರೆ ಹಿಂದುತ್ವ ಬೇಕು ಅನ್ನೋದಕ್ಕೆ ಓಟ್ ಹಾಕಿ.
ಸರ್, ಹಾಗೆ ಈಗ ಸೋನಿಯಾ ಗಾಂಧಿ ಅವರು ಇಟಲಿ ಮೂಲ, ಸರಿ.
ಓಕೆ
ಈಗ ಸಿದ್ದರಾಮಯ್ಯ ಅವರಾಗಿರ್ಬೋದು, DK Shivakumar ಆಗಿರ್ಬೋದು, ಅದಕ್ಕೆ ಸೇರಿದಂತೆ ಸಾಕಷ್ಟು ಜನ ಭಾರತೀಯರು.
ಸರ್, ಇವಾಗ ನೋಡಿ, ಅವರಲ್ಲಿ ಪ್ರತಿಯೊಂದರಲ್ಲಿ ಕೇಸರಿ ಅಂದರೆ ಕಿತ್ ಬಿಸಾಕ್ತಾರೆ. DK Shivakumar ಏನು ಹೇಳ್ತಾರೆ, ನಮ್ಮ ಬ್ರದರ್ಸ್ ಅಂತ ಹೇಳ್ತಾರೆ. ಅವರೆಲ್ಲ ಏನು ಗೊತ್ತಾ, ಅವ್ರಿಗೆ ಓಟಿನ ಬಲ. ಇವತ್ತು ಒಬ್ಬ ಹೃದಯವಂತ ಮಂಜುನಾಥ್ ಅಲ್ಲಿ ಗೆದ್ದಿರೋದಕ್ಕೆ ಸಾಕ್ಷಿ ಇದೆ ಸರ್. ಎಲ್ಲಿ? ನಮ್ಮ
ರಾಮನಗರ ಗ್ರಾಮಾಂತರ.
ರಾಮನಗರ
ರಾಮನಗರದ ಸರ್. ಅವರು ಹೃದಯವಂತ ಡಾಕ್ಟ್ರು ಗೆದ್ದಿರೋದಕ್ಕೆ ಸಾಕ್ಷಿ, ನಮ್ಮ ಹಿಂದೂಗಳು ಇದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಸರ್. ಅದು ಅಲ್ಲಿ ಇದ್ದಾರೆ ಅವರು, ಇಲ್ಲದೆ ಏನಿಲ್ಲ ಸರ್.
ಹ್ಮ್ ಹ್ಮ್
ಆದರೆ ನಮ್ಮ ಹಿಂದೂಗಳು ಒಗ್ಗಟ್ಟಾಗ್ಬೇಕು ಸರ್. ಒಗ್ಗಟ್ಟಾಗಿದ್ದರೆ ಏನು ಮಾಡೋಕ್ಕಾಗಲ್ಲ. ಮೋದಿ ಇವತ್ತು ಅಂದರೆ 1.5 ಲಕ್ಷದಲ್ಲಿ ಅವರು ಓಟಲ್ಲಿ ಅವರು ರಾಮ ಮಂದಿರಕ್ಕಿಟ್ರು, ಅಲ್ಲಿ ಸೋತೋದ್ರು. ಏನು ವಾರಣಾಸಿಯಲ್ಲಿ ಅವರು 1.5 ಲಕ್ಷದಲ್ಲಿ ಗೆಲ್ಲುವಂಥ ಬೇಕಾ ಸರ್?
ಹ್ಮ್
ಅವ್ರು ಗೆಲ್ಬೇಕಾದ್ರೆ ಐಯಲ್ಲಿ 3 ಲಕ್ಷ 4 ಲಕ್ಷದ ಮೇಲೆ ಗೆಲ್ಲಬೇಕು. ಆದರೆ ನಮ್ಮ ಹಿಂದೂಗಳು ಇವತ್ತು ತಿಳ್ಕೊಬೇಕು ಸರ್.
ಸ್ವಾರ್ಥಿಗಳು
ಸ್ವಾರ್ಥಿಗಳು ಸರ್ ತುಂಬ ಜನ ಇದ್ದಾರೆ, ಅವ್ರಿಗೆಲ್ಲ ತಿಳಿಬೇಕು.
ಈಗ ಅಯೋಧ್ಯೆಯಲ್ಲಿ 80% ಹಿಂದೂಗಳಿದ್ದಾರೆ.
ಹ್ಞೂ ಸರ್, ನೋಡಿ ಸರ್, ಅವ್ರಿಗೋಸ್ಕರ ರಾಮ ಮಂದಿರನ ಫೈಟ್ ಮಾಡ್ದ ಮೋದಿ ನಿನ್ನೆ ಅಲ್ಲಿ ಮಾತುಕತೆಗೆ ಬಂದಾಗ ಶ್ರೀರಾಮ್ ಅಂತ ಇಡೀ ಜನ ಕೂಗ್ತವ್ರೆ, ಅವ್ರಿಗೆ ಮನಸ್ಸೇ ಇಲ್ಲ ಕೂಗೋಕೆ.
500 ವರ್ಷ ಆದ್ಮೇಲೆ ಭವ್ಯ ರಾಮ ಮಂದಿರ ಆಯ್ತು.
ಏನು ಕೇಳಿ? ಆದರೂ ಜನಾರ್ದನ್ ಜೈ ಜಗನ್ನಾಥ್ ಅದನ್ನು ಕರೆದ್ರೆ ಹೊರತು ಶ್ರೀರಾಮ ಅಂತ ಕರೆದಿಲ್ಲ ಸರ್ ಅವರು.
ಅಷ್ಟೇ.
ನೋವು ಅವ್ರಿಗೆ ನೋವು ತುಂಬ ಇದೆ. ಯಾರಿಗೆ? ಏನಕ್ಕಂದರೆ ಶ್ರೀರಾಮ ಜಾಗದಲ್ಲಿ ನಮ್ಮ ಹಿಂದೂಗಳು ಅಲ್ಲಿ ಸ್ವಾರ್ಥಿಗಳಾಗೋದ್ರು. ಅವನ್ಯಾರೋ 8,000 ರೂಪಾಯಿ ಕಟಾಕಟ್ ಪಟಾಪಟ್ ಅಂತ ಯಾರೋ ಇವನು ರಾಹುಲ್ ಹಾಕಿದ್ದು ಸೀನ್ಗೆ ಅವನು ಅಲ್ಲಿ ಅವನಾರು ಅಖಿಲೇಶ್ ಯಾದವ್ ಸೇಮ್ ಡೈಲಾಗ್ ಹೊಡೆದಿದ್ದಕ್ಕೆ ಜನ ಅವನು ನಂಬಿಟ್ರು.
ಕಡಾಕಟ್ 8,500 ರಾಹುಲ್
ಅಂದರೆ ಅಲ್ಲಿ ಯೋಗಿಗೆ ಯಾರಿಗೂ ಬೆಲೆ ಕೊಟ್ಟಿಲ್ಲ ಸರ್. ಯೋಗಿ ಮಾಡಿದ ಸಾಧನೆ, ಯೋಗಿ ಮಾಡಿದ ಯೋಚನೆ ಯಾರಿಗೂ ಅಲ್ಲಿ ಬಂದೇ ಇಲ್ಲ ಸರ್.
ಹಿಂದೂಗಳಿಗೆ ಬೆಲೆನೇ ಇಲ್ಲ.
ಬೆಲೆನೇ ಇಲ್ಲ ಸರ್ ಅಲ್ಲಿ. ಜನ ನಮ್ಮ ಹಿಂದೂಗಳು ಒಗ್ಗಟ್ಟಾಗಿ ಬರ್ಬೇಕು ಸರ್. ಒಗ್ಗಟ್ಟಿನ ಬಲ ಹಿಂದೂಗಳಲ್ಲಿ ಬಂದ್ರೇ ನಾವು ಇನ್ನು 100 ವರ್ಷ ಅಲ್ಲ, 500 ವರ್ಷ. ಅಲ್ಲಿ ಮುಸಲ್ಮಾನರು ಸಮೇತ ನಮ್ಮ ಯೋಗಿನಾಥ್ಗೆ ಸಪೋರ್ಟ್ ಮಾಡೋಂಥ ಜನ ಇದ್ದರು. ಆದರೆ ಇಲ್ಲಿ ಏನು ಕಟಾಪಟ್ ಪಟಾಪಟ್ ಅಂತ ಅವನು ಯಾರೋ 8,000 ತಿಂಗಳಿಗೆ ಅಂತ ಹೇಳ್ಬಿಟ್ಟು ಹೇಳಿ ಜನ ಆಶ್ವಾಸನೆಯಿಂದ ಹಾಳು ಮಾಡ್ತಾರೆ ಸರ್.
8.5
ಯೋಗಿನಾಥ್ ಅವರು ಅವ್ರು ಮಾಡಿರೋಂಥ ಏನು ಸರ್, ರೋಡಿಗಳನ್ನ ಅವ್ರನ್ನ ಇವ್ರನ್ನ ನಾಶ ಮಾಡಿ ಅಲ್ಲಿ ಜನತೆಗೆ ಬೆಲೆ ಕೊಟ್ಟರು. ಆದರೆ ಅಲ್ಲಿ ಬೆಲೆ ಬಂದಿಲ್ಲ ಸರ್. ಆದರೆ ಇವತ್ತು 60 ಚಿಲ್ಲರೆ ಮೇಲೆ ನಮ್ಮ ಉತ್ತರ ಪ್ರದೇಶದಲ್ಲಿದ್ದ ಸೀಟ್ಗಳು 38ಕ್ಕೆ ಬಂದರೆ ಏನು ಸರ್, ಅದಕ್ಕೆ ಬೆಲೆನೇ ಇಲ್ಲ ಸರ್ ಅಲ್ಲಿ.
30 ಬಂದೈತೆ.
ಅದರಿಂದ ನಾವು ಹೇಳ್ತಾ ಇರೋದು, ಜನ ನಮ್ಮ ಹಿಂದೂಗಳು ಒಂದಾಗಬೇಕು. ನಮ್ಮ ಹಿಂದೂ ಒಂದಾದ್ರೇ ನಮ್ಮ ಇಂಡಿಯಾ ನಮ್ಮದಾಗತ್ತೆ. ಇಲ್ಲಾಂದರೆ ಇವತ್ತು ಮುಸ್ಲಿಮ್ಸರು 500 ವರ್ಷಗಳಾದರೂ ಪರವಾಗಿಲ್ಲ, 500 ವರ್ಷಗಳಾದರೂ ಪರವಾಗಿಲ್ಲ, ನಮ್ದಾಗಬೇಕು ಅನ್ನೋ ಭಾವನೆಯಲ್ಲಿದ್ದಾರೆ.
ಹ್ಮ್
ಇವತ್ತು ಅವ್ರು ಫೈಟ್ ಮಾಡ್ತಾ ಇರೋದು ನಮ್ಗೆ ಇವತ್ತೇ ಬೇಕು ಅಂತಲ್ಲ, ಇನ್ನೂ ಎಷ್ಟು ವರ್ಷಗಳಾದರೂ ಪರವಾಗಿಲ್ಲ, ಇವತ್ತಲ್ಲ ನಾಳೆ ನಮ್ಗೆ ಬೇಕು ಅಂತ ಕಾಯ್ತಾ ಇದ್ದಾರೆ ಅದು ಮುಸ್ಲಿಮ್ಸವರು. ಇಂಡಿಯಾನ ನಾವು ಅದನ್ನು ಬಿಟ್ಕೊಳ್ಬಾರ್ದು. ನಮಗಿರೋದು ಒಂದೇ ದೇಶ, ಹಿಂದುತ್ವ ಇರೋದು ಒಂದೇ ದೇಶ ಸರ್, ಇಂಡಿಯಾ, ಭಾರತ.
ಇಂಡಿಯನ್ ಭಾರತ.
ಅದನ್ನು ನಾವು ಕಾಪಾಡ್ಕೋಬೇಕು, ಜನ ಅದನ್ನು ತಿಳ್ಕೋಬೇಕು.
70 ವರ್ಷದಿಂದ ಜನ ಆವಾಗ ಇಷ್ಟೆಲ್ಲ ಇರಲಿಲ್ಲ, ಮೀಡಿಯಾ ಇಲ್ಲ, ಏನಿಲ್ಲ, ಹೇಳ್ದವನೇ ಆಳ್ಗುಳ್ದವನೇ ಗೌಡ, I Congress ಅನ್ನೋ ಬಿಟ್ಟರೆ ಬೇರೆ ಇಲ್ಲ ಅನ್ನೋದು ಮಾಡ್ತಾಯಿದ್ರು.
ಹ್ಮ್
ಇವಾಗ ಬೆಂಕಿಪಟ್ಟಣ ಚಿತ್ತ ಫೋಟೋ ಅವ್ನು ಹೆಂಗೆ ಮಾಡಿದ್ರು ನಡೀತಾ ಇತ್ತು. ಇವಾಗ ಹಂಗಲ್ಲ, ನೀವು ಕ್ವಾಲಿಟಿ ಆಫ್ ವರ್ಕ್ ಕೊಟ್ರೆ ನಿಮಗೆ ಅಂದರೆ ಯಾವನೇ ಆಗಲಿ ಕೆಲಸ ಮಾಡೋನಿಗೆ ಇವತ್ತಿರುತ್ತೆ. ನೀವು ಅವ್ರು ಹೇಳೋ ಥರ ಇವ್ರು ಹಾಳು ಮಾಡ್ಬಿಡ್ತಾರೆ ಅಂತ ದೇವರನೇ ಸುಳ್ಳು. 70 ವರ್ಷ ಆಗುವಂಥ ಕೆಲಸನ 10 ವರ್ಷದಲ್ಲಿ ಮಾಡಿದ್ದಾರೆ, 70 ವರ್ಷದಿಂದ ಮಾಡಿಲ್ಲ.
ಹ್ಮ್
ರೈಲ್ವೆ ಟ್ರ್ಯಾಕ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಇಂಪ್ರೂವ್ಮೆಂಟ್ ಆದಂಗೆ ಖಂಡಿತವಾಗ್ಲೂ ಅವ್ರು ಇಷ್ಟು ಮಾಡಿದ್ರೆ ಆಗೋದು. ಅವ್ರು ಇನ್ನೊಂದು ಎಜುಕೇಷನ್ಗೆ ಕೊಡ್ತಾ ಇರಲಿಲ್ಲ. ಯಾಕೆ ಓದಿ ಎಲ್ಲ ಮಾಡಿಬಿಟ್ರೆ ಇವ್ರು ಹೇಳ್ದಂಗೆ ಕೇಳಲ್ವಲ್ಲ, ಅವ್ರ ಕಂಟ್ರೋಲಲ್ಲಿ ಇಟ್ಕೋಬೇಕು. ಇವಾಗ ಇಷ್ಟು ಓಟ್ ಅಂದರೆ ಆ ಬ್ಯಾಂಕ್ ಅಷ್ಟು ಓಟ್ ಅವ್ರಿಗೆ ಬೀಳಬೇಕು. ಅವ್ರಿಗೆ ಎಜುಕೇಷನ್ ಕೊಟ್ಬಿಟ್ರೆ ಇಲ್ಲದೇ ಇರೋದೆಲ್ಲ ಮಾತಾಡ್ತಾರೆ. ಆವಾಗ ಒಂದಷ್ಟು ದುಡ್ಡು ಬಿಸಾಕ್ಬಿಟ್ರೆ ಅವರು ಮುಚ್ಕೊಂಡಿರ್ತಾರೆ ಎಲೆಕ್ಷನ್ ಟೈಮ್ನಲ್ಲಿ. ಅದಾಗಬಾರ್ದು, ಪ್ರತಿಯೊಬ್ಬರಿಗೂ ಎಜುಕೇಷನ್ನು ಬರಬೇಕು, ಎಲ್ಲ ಆದರೆ ನೋಡಿ ಆವಾಗ ಚೆನ್ನಾಗಿರುತ್ತೆ. ಇದು ಐ ಕಾಂಗ್ರೆಸ್ಗೆ ನೀವು ಹೇಳ್ಬೋದು ಇದು ಹಾಳು ಮಾಡ್ತಾರೆ ಅಂತ, ಖಂಡಿತವಾಗ್ಲೂ ಇಲ್ಲ. 70 ವರ್ಷದಿಂದ ಆಗದೆ ಇರುವಂಥ ಕೆಲಸ ಈಗ ಆಗಿದೆ. ಇದು ನಾನು ಹೇಳೋದಲ್ಲ, ನೀವು ಜನರಲ್ ಆಗಿ ಕೇಳಿ ಎಲ್ಲರೂ ಇದನ್ನೇ ಹೇಳ್ತಾರೆ.
ಯಾವತ್ತೂ ಗೋರ್ಮೆಂಟ್ ಇರೋದಕ್ಕೆ 2 ವರ್ಷ ಆದಮೇಲೆ ಮೂರನೇ ವರ್ಷಕ್ಕೆ ಬಂದಾಗ ಅಷ್ಟು ಈಸಿ ಅಲ್ಲ. ಆ್ಯಂಟಿ ಗೋರ್ಮೆಂಟ್ ಇದ್ದೇ ಇರ್ತದೆ, ಇರಲ್ಲ ಅಂತಲ್ಲ. ಕೆಲವು ಕಾರಣಾಂತರದಿಂದನೂ ಆಗಿರ್ಬೋದು, ನಾನಿಲ್ಲ ಅನ್ನಲ್ಲ. ಏನೋ ಗ್ಯಾಸ್ ರೇಟ್ ಆಯಿತು, ಮತ್ತೊಂದಾಯಿತು, ಅದು ಇದು ಅಂತಾರೆ, ಓಕೆ. ಬಟ್ ಒಂದು ಏನೇ ಮಾಡಿದ್ರು ಸಹಿತ ಒಂದು ಇಂಡಿಯಾ ದೇಶನ ಗ್ರಿಪ್ ಇರಬೇಕು. ಏನೋ ಪುಕ್ಷಟೆ ಕೊಡ್ತೀನಿ ಅನ್ನೋದು, 8,000 ಕೊಡ್ತೀನಿ ಅನ್ನೋದು, 5,000 ಕೊಡ್ತೀನಿ ಅನ್ನೋದು, ಅದೆಲ್ಲ ಏನು ರೀ? ನೀವು ಕೆಲಸ ಕೊಡ್ರಿ ಅವ್ರಿಗೆ, ವೃತ್ತಿ ಕೊಡಿ. ಸುಮ್ಮನೆ ಪುಕ್ಷಟೆ ಕೊಟ್ಟರೆ ಅವ್ನು ಆರಾಮಾಗಿ ತಿಂದ್ಬಿಟ್ಟು ಮಲ್ಕೊಳ್ತಾನಪ್ಪ ಕುಡಿದ್ಬಿಟ್ಟು ಹೋಗಿ. ನಿಂಗೆ ಹೇಳ್ತೀನಿ ಅಂತ ತಿಳ್ಕೊಬಿಡಿ. ಕೆಲಸ ಕೊಡ್ರಿ ಅವನಿಗೆ, ವೃತ್ತಿ ಕೊಡಿ. ಅದು ಬಿಟ್ಬಿಟ್ಟು ನೀವು ನಿಮಗೆ ಇದು ಕೊಡ್ತೀನಿ ಅದು ಕೊಡ್ತೀನಿ ಅಂತ ಆಸೆ ತೋರಿಸಿ ಲಂಚ ಕೊಟ್ಟು ಓಟ್ ಹಾಕ್ಸ್ಕೊಂಡಂಗೆ ಆಯ್ತು. ಆ್ಯಂಟಿ ಗೌರ್ಮೆಂಟ್ ಇದ್ದೇ ಇರುತ್ತೆ ಸರ್, ಯಾರನ್ನಾಗಲಿ. ಬಟ್ ಮೋದಿ ಅಂತ ಕ್ಲೀನ್ ಹ್ಯಾಂಡು ನಾನಂಕೂ ನನ್ನ ವಯಸ್ಸಿಗೆ ನಾನು ಹೇಳ್ತಾ ಇರೋದು, ನಂದು ಸುಮಾರು 64 65 ವರ್ಷ ಬಂತು ನನಗೆ. ಇದುವರ ತನಕ ನೋಡಿದ್ದೀನಿ ಎಷ್ಟೋ ಪ್ರೈಮ್ ಮಿನಿಸ್ಟ್ರನ್ನ. ಈ ಥರ ಮನುಷ್ಯ ಕ್ಲೀನ್ ಇದೊಳಗೆ ಅವ್ನು ಯಾವ ಥರ ಇಂಡಿವಿಜುವಲಲ್ಲಿ ಯಾವುದೊಂದು ಅವನನ್ನು ಇಷ್ಟೊತ್ತಿಗೆ ಸಿಗಾಕ್ಸೋಂಗಿದ್ರೆ ಅವನನ್ನು ಮೂಲೆ ತಲೆ ಗುಂಪು ಮಾಡಿಬಿಟ್ಟಿರೋರು. ಅವ್ನು ಯಾವುದ್ರೊಳಗೂ ವೀಕ್ ಆಗಿಲ್ಲ. ಅಂದರೆ ಅವನು ಆಸೆ ಪಡಬೇಕು ಅಂತಲ್ಲ, ದೇಶ ನಂದು, ನಾನು ದೇಶ ಅಂತ ಒದಾಡ್ತಾ ಇದ್ದಾನೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಅಂಥ ಪ್ರೈಮ್ ಮಿನಿಸ್ಟ್ರು ನಮಗೆ ಇನ್ನು ಮುಂದೆ ಸಿಗ್ತಾರೆ ಅನ್ನೋ ಗ್ಯಾರಂಟಿ ನಮಗಿಲ್ಲ.